ಅಂಜನಾದೇವಿಗೆ ಸುತನಾಗಿ ಜನಿಸಿದ, ಅಂಜನಾದೇವಿಗೆ ಸುತನಾಗಿ ಜನಿಸಿದ ಹನುಮಾನಿನಗೆ ನಮೋ ನಮೋ, ಹನುಮಾನಿನಗೆ ನಮೋ ನಮೋ, ಹನುಮಾನಿನಗೆ ನಮೋ ನಮೋ, ಹನುಮಾನಿನಗೆ ನಮೋ ನಮೋ. ಅಂಜಾದ್ರಿ ಸೀತೆಗೆ ಉಂಗುರವಿಟ್ಟ, ಅಂಜಾದ್ರಿ ಸೀತೆಗೆ ಉಂಗುರವಿಟ್ಟ ನಿನ್ನ ಚರಣ ಕಮಲಕ್ಕೆ ನಮೋ ನಮೋ. ಅಂಜನಾದೇವಿಗೆ ಸುತನಾಗಿ ಜನಿಸಿದ, ಅಂಜನಾದೇವಿಗೆ ಸುತನಾಗಿ ಜನಿಸಿದ ಹನುಮಾನಿನಗೆ ನಮೋ ನಮೋ, ಹನುಮಾನಿನಗೆ ನಮೋ ನಮೋ. ದುರುಳಾಕ್ಷನ ಕೊರಳನ್ನು ಕೊಯ್ದ ಶೂರ, ದುರುಳಾಕ್ಷನ ಕೊರಳನ್ನು ಕೊಯ್ದ ಶೂರ ಧೀರಾ ನಿನಗೆ ನಮೋ ನಮೋ. ದುರುಳಾಕ್ಷನ ಕೊರಳನ್ನು ಕೊಯ್ದ ಶೂರ ಧೀರಾ ನಿನಗೆ ನಮೋ ನಮೋ. ಭರದಿ ಲಂಕಾಪುರವನ ಹರಣಕ್ಕೆ, ಭರದಿ ಲಂಕಾಪುರವನ ಹರಣಕ್ಕೆ ಆಹುತಿ ಇಟ್ಟ ಹನುಮ ನಮೋ ನಮೋ. ಅಂಜನಾದೇವಿಗೆ ಸುತನಾಗಿ ಜನಿಸಿದ, ಅಂಜನಾದೇವಿಗೆ ಸುತನಾಗಿ ಜನಿಸಿದ ಹನುಮಾನಿನಗೆ ನಮೋ ನಮೋ. ನಂದನ ಕಂದನ ಸುಂದರ ವದನನ, ನಂದನ ಕಂದನ ಸುಂದರ ವದನನ ನೆಂಟ ನಿನಗೆ ನಮೋ ನಮೋ. ನಂದನ ಕಂದನ ಸುಂದರ ವದನನ ನೆಂಟ ನಿನಗೆ ನಮೋ ನಮೋ. ಅಮೃತ ಶ್ರೀ ಸೌಗಂಧಿಕೆ ತಂದಿಟ್ಟ ಕುಂತಿಯ ಕುಮಾರ ನಮೋ ನಮೋ. ಅಂಜನಾದೇವಿಗೆ ಸುತನಾಗಿ ಜನಿಸಿದ, ಅಂಜನಾದೇವಿಗೆ ಸುತನಾಗಿ ಜನಿಸಿದ ಹನುಮಾನಿನಗೆ ನಮೋ ನಮೋ, ಹನುಮಾನಿನಗೆ ನಮೋ ನಮೋ.
ಯತಿಯಾಗಿ ಶ್ರೀಪತಿಯ ಪ್ರೀತೆಯ ಪಡೆದ, ಯತಿಯಾಗಿ ಶ್ರೀಪತಿ ಪ್ರೀತೆಯ ಪಡೆದ ಮಧ್ವರಾಯ ನಿನಗೆ ನಮೋ ನಮೋ. ಯತಿಯಾಗಿ ಶ್ರೀಪತಿಯ ಪ್ರೀತೆಯ ಪಡೆದ ಮಧ್ವರಾಯ ನಿನಗೆ ನಮೋ ನಮೋ. ಗತಿ ತೋರುವ ತಂದೆ ಪುರಂದರ ವಿಠಲನ್ನ, ಗತಿ ತೋರುವ ತಂದೆ ಪುರಂದರ ವಿಠಲನ್ನ ದಾಸದಾಯಿಯೇ ನಮೋ ನಮೋ. ಅಂಜನಾದೇವಿಗೆ ಸುತನಾಗಿ ಜನಿಸಿದ, ಅಂಜನಾದೇವಿಗೆ ಸುತನಾಗಿ ಜನಿಸಿದ ಹನುಮಾನಿನಗೆ ನಮೋ ನಮೋ. ಹನುಮಾನಿನಗೆ ನಮೋ ನಮೋ. ಹನುಮಾನಿನಗೆ ನಮೋ ನಮೋ. ಹನುಮಾನಿನಗೆ ನಮೋ ನಮೋ. ಅಂಜಾದ್ರಿ ಸೀತೆಗೆ ಉಂಗುರವಿಟ್ಟ ನಿನ್ನ ಚರಣ ಕಮಲಕ್ಕೆ ನಮೋ ನಮೋ. ಅಂಜನಾದೇವಿಗೆ ಸುತನಾಗಿ ಜನಿಸಿದ, ಅಂಜನಾದೇವಿಗೆ ಸುತನಾಗಿ ಜನಿಸಿದ ಹನುಮಾನಿನಗೆ ನಮೋ ನಮೋ. ಹನುಮಾನಿನಗೆ ನಮೋ ನಮೋ. ಹನುಮಾನಿನಗೆ ನಮೋ ನಮೋ. ಹನುಮಾನಿನಗೆ ನಮೋ ನಮೋ. ಹನುಮಾನಿನಗೆ ನಮೋ ನಮೋ.